ಹಲೋ ಎವ್ರಿವನ್, 35ನೇ ಪ್ರಶ್ನೆಯನ್ನ ನೋಡೋಣ. ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕ್ರಮವಾಗಿ -3 ಮತ್ತು 2 ಆಗಿರುವ ವರ್ಗ ಬಹುಪದೋಕ್ತಿಯನ್ನು ಬರೆಯಿರಿ. ಸೊ ಅಲ್ಫಾ ಮತ್ತೆ ಬೀಟಾ ಶೂನ್ಯತೆಗಳಾಗಿದ್ರೆ ಅಲ್ಫಾ ಪ್ಲಸ್ ಬೀಟಾ ಸಮ ಮೈನಸ್ ಬಿ ಬೈ ಎ ಆಗಿರತ್ತೆ ಹಾಗೂ ಅಲ್ಫಾ ಗುಣಿಸು ಬೀಟಾ ಸಿ ಬೈ ಎಗೆ ಸಮವಾಗಿರತ್ತೆ. ಇನ್ನು ಈ ಒಂದು ಅಲ್ಫಾ ಬೀಟಾಗಳನ್ನ ಬಳಸಿ ನಾವು ಸಮೀಕರಣವನ್ನ ಬರೆಯೋದಿದ್ರೆ ಎಕ್ಸ್ ಘಾತ 2 ಮೈನಸ್ ಅಲ್ಫಾ ಪ್ಲಸ್ ಬೀಟಾ ಗುಣಿಸು ಎಕ್ಸ್ ಪ್ಲಸ್ ಅಲ್ಫಾ ಗುಣಿಸು ಬೀಟಾ ಅನ್ನೋದನ್ನ ನಾವು ಸಾಮಾನ್ಯವಾಗಿ ನೋಡ್ತೀವಿ. ಈ ಸಮೀಕರಣದಲ್ಲಿ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವನ್ನ ಅವರು ಕೊಟ್ಟಿದ್ದಾರೆ. ಮೊತ್ತ -3 ಅಂತ ಕೊಟ್ಟಿದ್ದಾರೆ, ಹಾಗೆ ಗುಣಲಬ್ಧ 2 ಅನ್ನೋದನ್ನು ಸಹ ಅವರು ಕೊಟ್ಟಿದ್ದಾರೆ. ಈ ಸಮೀಕರಣದಲ್ಲಿ ಅದೆರಡು ಬೆಲೆಯನ್ನ ನಾವು ಆದೇಶಿಸಿದ್ರೆ ಎ ಪ್ಲಸ್ ಬಿ ಬೆಲೆ -3 ಗುಣಿಸು ಎಕ್ಸ್ ಪ್ಲಸ್ ಎ ಗುಣಿಸು ಬಿಯ ಬೆಲೆ 2 ಆಗಿರೋದ್ರಿಂದ ಎಕ್ಸ್ ಘಾತ 2 ಪ್ಲಸ್ 3x plus 2 ಅನ್ನೋದು ನಮಗೆ ಕಡೆಯದಾಗಿ ಸಿಗುವಂತಹ ಸಮೀಕರಣ ಆಗಿರುತ್ತೆ. ಸೊ ಶೂನ್ಯತೆಗಳ ಮೊತ್ತ ಮತ್ತೆ ಗುಣಲಬ್ಧವನ್ನ ಕೊಟ್ಟು ಸಮೀಕರಣ ಬರೀರಿ ಅಂದ್ರೆ ನಾವು ಈ ರೀತಿಯಾಗಿ ರಚನೆ ಮಾಡಬೇಕು.